ರವಿವಾರ ಬಂತಂದ್ರೆ ಏನೋ ಒಂಥರ ಖುಷಿ ಅಲ್ರಿ. ಬೆಳಗ್ಗೆ ಕೆಲ್ಸಕ್ಕೆ ಹೋಗಬೇಕು, ಕಾಲೇಜ್ ಹೋಗ್ಬೇಕು, ಸ್ಕೂಲ್ಗೆ ಹೋಗ್ಬೇಕು ಅನ್ನೋ ಟೆನ್ಷನ್ ಇರಲ್ಲ ರೀ. ಇನ್ನು ಮನ್ಯಾಗ ಅಡುಗೆ ಮಾಡೋರ್ಗೆ ಏನು ಅಡುಗೆ ಮಾಡಬೇಕು ನಾಷ್ಟಕ್ಕೆ ಬಾಕ್ಸಿಗೆ ಅನ್ನೋ ಟೆನ್ಷನ್ ಇರಲ್ಲ ರೀ. ಆರಾಮಾಗಿ ನಿಧಾನವಾಗಿ ದಿನ ಚಲೋ ಮಾಡ್ಬೋದು, ಏನಾದರೂ ಮಾಡ್ಕೊಂಡು ಸ್ಪೆಷಲಾಗಿ ತಿನ್ಬೋದು. ಇವತ್ತು ಸ್ವಲ್ಪ ಫ್ರೀ ಆಗಿರ್ತೀವಿ ನೋಡಿರಿ. ಇವತ್ತು ಹೊಸ ಚಾಲೆಂಜ್ ಅಕ್ಸೆಪ್ಟ್ ಮಾಡ್ತೀನಿ, ಅದೇನಂತ ನೋಡಿರಿ.
ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಚಲೋ ಇದ್ದೀರಿ ಅಂತ ಅನ್ಕೊಂಡಿದ್ದೀನಿ ರೀ. ಬರ್ರಿ, 11 ತಿಂಗಳದಾಗ ನಾವು ಬದಲಾಗಕ್ಕಾಗಲಿಲ್ಲ, ಇನ್ನೊಂದು ತಿಂಗಳಾಗಾದ್ರೂ ಬದಲಾಗಕ್ಕೆ ಪ್ರಯತ್ನ ಪಡೋಣ್ರಿ. ನಾವು ಒಂದೇ ತಿಂಗಳ 2025ರಾಗ ಏನೇನು ಅನ್ಕೊಂಡ್ಬಿಟ್ಟಿದ್ವಿ ಅಂದ್ರೆ, 2025ರಾಗ ನಾವೆಲ್ಲ ಚೇಂಜ್ ಆಗ್ಬಿಡ್ತೀವಿ, ಏನೇನೋ ಆಗ್ಬಿಡ್ತೀವಿ, ಹೆಲ್ತಿ ಆಗ್ಬಿಡ್ತೀವಿ, ವೆಲ್ತಿ ಆಗ್ಬಿಡ್ತೀವಿ ಅಂತ ಅನ್ಕೊಂಡಿದ್ವಿ ರೀ. ಬಟ್ ಆಗಿಲ್ಲ ಎಷ್ಟೋ ಜನ. ಇವನ್ ನಾನು ಮೊದಲು ನಾನೇ ಆಗಿಲ್ಲ. ಸೊ ಯಾರು ಆಗಿದ್ದೀರಲ್ಲ ಅವ್ರಿಗೆ ಕಂಗ್ರ್ಯಾಚುಲೇಷನ್ ರೀ. ಯಾರಿನ್ನೂ ಆಗಿಲ್ಲಲ್ಲ ಅವ್ರು ಬರ್ರಿ, ಇವತ್ತಿಂದಾರು ಶುರು ಮಾಡೋಣ. ಇನ್ನೊಂದು ತಿಂಗಳಿದೆ ರೀ, ಒಂದೇ ತಿಂಗಳಾಗ ಮಾಡ್ಬೇಕಿತ್ತು, ಮಾಡಿಲ್ಲ. ಅಟ್ಲೀಸ್ಟ್ ಇನ್ನೊಂದು ತಿಂಗಳಿದೆ, ಇವಾಗಾದ್ರೂ ಮಾಡಮ್ರಿ. ನಂಗೆ ಗೊತ್ತು ಇವಾಗ ಆಲ್ರೆಡಿ 90% ದಿನ ಮುಗ್ದೋಗ್ಬಿಟ್ಟೈತಿ, ವರ್ಷನ ಮುಗ್ದೋಗೈತಿ, ಇವಾಗ ಏನು ಮಾಡ್ತೀರಿ ಅಂತ ಕೇಳ್ಬೋದು ನೀವು. ನಾವು 90-100% ಬದಲಾಗಿಲ್ಲ ಅಂದ್ರೆ ಪರವಾಗಿಲ್ಲ ರೀ, ಇನ್ನು ಉಳಿದಿರೋ 10%ರ ಬದಲಾಗಕ್ಕೆ ಟ್ರೈ ಮಾಡಮ್ರಿ. ಇನ್ನು 2026ರನಾದ್ರಾಗ ಒಂದು 10%ರ ಬದಲಾಗಿರ್ತೀವಿ ರೀ ಮಾಡಿದ್ರೆ. ಇದರಿಂದ ಏನು ನಾವು ಚೇಂಜ್ ಆಗ್ಬಿಡ್ತಾನೆ ಲೈಫು, ಇಷ್ಟು ವರ್ಷ ಇಷ್ಟು ದಿನನ ಮಾಡಿಲ್ಲ, ಹೊಸ ವರ್ಷಕ್ಕೆ ಮಾಡ್ಬಿಡಮ್ಮ ಅಂತ ಅನ್ಕೋಬೋದು ನೀವು. ಬ್ಯಾಡ್ರಿ, ಅಟ್ಲೀಸ್ಟ್ ಈ ವರ್ಷ ಅನ್ಕೊಂಡಿದ್ದು ಈ ವರ್ಷನ ಮಾಡೋಕೆ ಸ್ವಲ್ಪರ ಪ್ರಯತ್ನ ಪಡಮ್ಮ. ನಾವೇನು ಎಲ್ಲ ಮಾಡ್ಬಿಡೋದು ಬೇಡ, ಅಟ್ಲೀಸ್ಟ್ ಒಂದು 5 ಚಾಲೆಂಜ್ ಆದರೂ ತೊಗೊಳಮ್ರಿ. 5 ಚಾಲೆಂಜ್ ಆದರೂ ಮಾಡಮ್ಮ. ಅವ್ನು ಮಾಡಿದ್ವಿ ಅಂದ್ರೆ ಒಂದು 10%ರ ಚೇಂಜ್ ಆಗಿತ್ತು 2026ಕ್ಕೆ. ಇದರಿಂದ ನಮ್ಗೇನು ಟ್ರೈನ್ ಹೆಲ್ತ್ ಇಂಪ್ರೂವ್ ಆಗುತ್ತಾ, ಏನು ನಾವು ಸ್ಕಿನ್ ಚೇಂಜ್ ಆಗ್ಬಿಡುತ್ತಾ, ಹೇರ್ ಚೇಂಜ್ ಆಗ್ಬಿಡುತ್ತಾ, ಏನು ಆಗಿಲ್ಲ ಅಂದ್ರೂ ಪರವಾಗಿಲ್ಲ ರೀ. ಅಟ್ಲೀಸ್ಟ್ ನಾವು ಒಂದು ತಿಂಗಳಾದರೂ ಬದಲಾವಣೆ ತೊಗೊಂಡ್ವಿ ಜೀವನದಾಗ ಅನ್ನೋದೊಂದು ಕಾನ್ಫಿಡೆನ್ಸ್ ಬರುತ್ತೆ ರೀ. ನಾವು ಒಂದು ಏನೋ ಒಂದು ಮಾಡಿದ್ವಿ ಅನ್ನೋ ಒಂದು ಖುಷಿ ಸಿಗುತ್ತೆ ರೀ ನಮ್ಗೆ 2026ರಾಗ ನಿಂತಾಗ ಒಂದು ತಿಂಗಳದಾಗ ಏನೋ ಮಾಡಿದ್ವಿ ಅನ್ಸುತ್ತೆ ರೀ. ಬರ್ರಿ, ನಾನು ತೊಗೊಂಡ್ರೆ 5 ಚಾಲೆಂಜ್ ಯಾವಂತ ನಿಮಗೆ ಹೇಳ್ತೀನಿ. ನಿಮಗೆ ಬೇಕನ್ಸಿದ್ರೆ ಇದೇ ಚಾಲೆಂಜ್ನ ಕಂಟಿನ್ಯೂ ಮಾಡಿರಿ. ಇಲ್ಲಪ್ಪ ನಾವು ನಮಗೆ ಗೊತ್ತದ ಹೊಸ ಚಾಲೆಂಜ್ ತಗೋತೀವಿ ಅಂದರೆ ತಗೋರಿ, ನಿಮ್ಮ ಇಷ್ಟ. ನಾನು ಒಂದು 5 ಚಾಲೆಂಜ್ ಯಾವಪ್ಪ ಅಂದರೆ, ಬೆಳಗ್ಗೆ 4:30ಗೆ ಎದ್ದೇಳಬೇಕು ಅಂತ ಅನ್ಕೊಂಡಿನಿ ರೀ. ಇದು ನನ್ನ ಮೊದಲೇ ಚಾಲೆಂಜ್ ಆಗಿರುತ್ತಾ. ಹಂಗೆ ಬೆಳಗ್ಗೆ 4:30ಗೆ ಎದ್ದಿದ ತಕ್ಷಣ, ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರು ಕುಡಿಬೇಕಂತ ಅನ್ಕೊಂಡಿದ್ದೀನಿ ರೀ. ಅದಕ್ಕೊಂದು ಅರ್ಧ ಹೋಳು ನಿಂಬೆಹಣ್ಣು ಇಟ್ಕೊಂಡು ಒಂದು ಗ್ಲಾಸ್ ಬೆಳಗ್ಗೆ ಬಿಸಿನೀರು ಕುಡಿಬೇಕಂತ ಅನ್ಕೊಂಡಿದ್ದೀನಿ. ನೀವು ಯಾವ ನೀರು ಅನ್ಕೊಂಡಿದ್ರೆ ಅದು ನೋಡಿರಿ, ನಿಮ್ಗೆ ಅನುಕೂಲ ಇರೋ ಥರ. ಅಥವಾ ಒಂದು ಗ್ಲಾಸ್ ತಾಮ್ರದ ನೀರಾದರೂ ಕುಡೀರಿ, ಅಥವಾ ಬೇರೆ ಬೇರೆ ಥರದ ನೀರುಗಳು ಬರ್ತಾವೆ, ಅವು ಯಾವಂತ ನಾನು ಬೇಕಾದ್ರೆ ನನ್ನ ಮುಂದಿನ ವ್ಲಾಗ್ನ ಹೇಳ್ತೀನಿ ರೀ. ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಅದನ್ನು ಮಾಡ್ಬೋದು ನೀವು. ಇನ್ನು ನನ್ನ ಎರಡನೇ ಚಾಲೆಂಜ್, ಮೂರನೇ ಚಾಲೆಂಜ್ ಬಂದು ಒಂದು ಅರ್ಧ ಅರ್ಧ ಗಂಟೆ ಎಕ್ಸಸೈಸ್ ಮತ್ತು ಧ್ಯಾನ ಮಾಡೋದು, ಧ್ಯಾನ ಅಥವಾ ಯೋಗ ಮಾಡ್ಬೇಕಂತ ಅನ್ಕೊಂಡಿದ್ರಿ. ನೀವು ಅದರಲ್ಲಿ ಯಾವ್ದಾದ್ರು ಒಂದಾದರೂ ಅನ್ಕೋರಿ, ಒಂದು ಅರ್ಧ ತಾಸು ಮಾಡಿರಿ. ಸೊ ಇವು ನನ್ನ 3 ಚಾಲೆಂಜ್. ಇನ್ನು ನನ್ನ 4ನೇ ಚಾಲೆಂಜ್ ಬಂದು ಹೊರಗಲ್ದೇನೋ ಫುಡ್ ತಿನ್ನಲ್ಲ, ಅಂದರೆ ಈ ಸ್ಟ್ರೀಟ್ ಫುಡ್ ಅಥವಾ ಯಾವುದೇ ಫುಡ್ ಇರಲಿ ಮನೆಯಿಂದೇ ತಿನ್ಬೇಕಂತ ನೀವು ಹಾಗೆ ಅನ್ಕೋರಿ. ಇಲ್ಲ ಅಟ್ಲೀಸ್ಟ್ ಒಳ್ಳೇದನ್ನು ತಿಂತೀನಿ, ಸ್ವಲ್ಪ ಜಂಕ್ ಕಡಿಮೆ ಮಾಡ್ತೀನಿ ಅಂತಾದರೂ ಅನ್ಕೋರಿ. ನಂಗೆ ಗೊತ್ತು ಕೆಲವ್ರಿಗೆ ಪಾನಿಪುರಿ ಗೋಬಿ ತಿಂದೇ ಇರೋಕ್ಕಾಗಲ್ಲ ಅಂತಾರೆ ಅನ್ಸ್ಬೋದು, ಇವಾಗ ನನಗೂ ಹಾಗೆ ಅನಿಸುತ್ತಾ. ಸೊ ಅದಕ್ಕೆ ಅದನ್ನೇ ಮನೇಲಿ ಮಾಡ್ಕೊಂಡು ತಿನ್ನೋದು. ಅದಕ್ಕೆ ರೆಸಿಪಿ ಬೇಕಂದ್ರೆ ನಾನು ಕೊಡ್ತೀನಿ ರೀ, ಮಾಡ್ತೀನಿ ನಾನು. ಸೊ ನೀವು ಮಾಡ್ಕೊಂಡು ತಿನ್ನಿರಿ ಮನ್ಯಾಗನ, ಹೆಲ್ತಿಯಾಗಿ ಇರ್ರಿ.
ಮತ್ತು ಇನ್ನು ನನ್ನ ಐದನೇ ಚಾಲೆಂಜ್ ಬಂದು ಏನಾದರೂ ಒಂದು ಹೊಸ ವಿಷಯನ ಕಲಿಯೋದು ಶುರು ಮಾಡೋದು ಅಥವಾ ಕಲಿಯೋದು ಅಥವಾ ಶುರು ಮಾಡೋದು. ನೋಡಿರಿ, ನೀವೇನಾದರೂ ರಾಟಿ ಕಲಿಬೇಕು ಅಂದ್ಕೊಂಡಿದ್ರ, ಅಥವಾ ಡ್ರೈವಿಂಗ್ ಕಲಿಬೇಕಂತ ಅಂದ್ಕೊಂಡಿದ್ರ, ಅಥವಾ ಏನಾದರೂ ವಿಡಿಯೋ ಎಡಿಟಿಂಗ್ ಇನ್ನೂ ಹೊಸ ಹೊಸದು ಏನಾದರೂ ಕಲಿಬೇಕು ಅಂದ್ಕೊಂಡಿದ್ರೆ ಅದನ್ನಾದರೂ ಕಲೀರಿ. ಡ್ರಾಯಿಂಗ್, ಡ್ಯಾನ್ಸ್, ಸಿಂಗಿಂಗ್ ಏನಾದರೂ ಕಲೀರಿ. ಅಥವಾ ಏನಾದರೂ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ರಿ ಅಂದರೆ ಈ ವರ್ಷದ ಮೊದಲೇದಿಂದಾಗ, ಸೊ ಅದನ್ನಾದರೂ ಶುರು ಮಾಡಿರಿ. ನಾನಿಲ್ಲಿ ಕಂಟೆಂಟ್ ಕ್ರಿಯೇಷನ್ ಶುರು ಮಾಡಿದ್ದೀನಿ ರೀ. ನೀವು ಇದನ್ನ ಮಾಡ್ಬೇಕಂತ ಅನ್ಸಿದ್ರೆ ಅದನ್ನು ಮಾಡಿರಿ. ನಿಮಗೆ ಯಾವ್ದು ಇಷ್ಟವಾದ ಕೆಲಸನೋ ಅದನ್ನು ಶುರು ಮಾಡಿರಿ. ಇವತ್ತ ಶುರು ಮಾಡಿರಿ. ನಾಳೆ ಹೊಸ ವರ್ಷದಾಗ ಶುರು ಮಾಡ್ತೀನಿ ಅನ್ನೋದು ಇವತ್ತು ಬಿಡ್ರಿ. ಇವತ್ತಿಂದಾದರೂ ಶುರು ಮಾಡಮು, ಇವತ್ತಿಂದಾದರೂ ಶುರು ಮಾಡಮು. ಮತ್ತು ನಾಳೆ ನಾಡ್ದಂತ ಮುಂದೆ ಹಾಕೋತೋದ್ರೆ ಅದು ಆಗೋದಿಲ್ಲ ರೀ. ಸೊ ಇವು ನನ್ನ 5 ಬದಲಾವಣೆ ರೀ, ಬದಲಾಗ್ಬೇಕಂತ ಅನ್ಕೊಂಡಿನಿ ರೀ. ಸೊ ನೀವು ನನ್ನ ಜೊತೆ ಈ ಚಾಲೆಂಜ್ ಅಕ್ಸೆಪ್ಟ್ ಮಾಡಿರಿ. ನಾಳೆಯಿಂದ, ಇವತ್ತು ಸಂಡೇ ರೀ, ಇವತ್ತು ಆರಾಮಾಗಿರ್ರಿ. ನಾಳೆ ಸೋಮವಾರ, ನಾಳೆಯಿಂದ ಶುರು ಮಾಡಮಂತ. ನಾನು ಈ ಚಾಲೆಂಜ್ನ ಕಂಪ್ಲೀಟ್ ಮಾಡ್ತೀನಿ ಇಲ್ಲ ಅನ್ನೋ ಜರ್ನಿನ ನೀವು ನೋಡ್ಬೇಕಂತಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಫಾಲೋ ಮಾಡಿರಿ, ನೋಡ್ಕೋರಿ ಏನು ಮಾಡ್ತೀನಿ ಅಂತ ನೋಡಿರಿ. ಇದೇ ಥರ ಒಳ್ಳೆ ಒಳ್ಳೆ ಹೆಲ್ತಿ ಚಾಲೆಂಜಸ್ಗಳು, ಹೆಲ್ತಿ ಟಿಪ್ಸು ಮತ್ತು ಒಳ್ಳೆ ಬಜೆಟ್ ಫ್ರೆಂಡ್ಲಿ ಅಡುಗೆ ರೆಸಿಪಿಗಳು ಬೇಕಂದ್ರೆ ನನ್ನ ಚಾನಲ್ನ ನೋಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ. ಈ ಚಾಲೆಂಜ್ ಅಕ್ಸೆಪ್ಟ್ ಮಾಡ್ತೀನಿ ಅಂತ ಅನ್ನೋದಾದರೆ ಕಮೆಂಟ್ ಮಾಡಿರಿ. ಇದ್ರಾಗ ನಾ ಏನಾದರೂ ತಪ್ಪು ಮಾಡಿದ್ದೆ ಅನ್ನೋದಾದರೆ ತಿಳಿಸ್ರಿ ನನಗೆ ಕಮೆಂಟ್ ಮಾಡಿ. ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಈ ಚಾಲೆಂಜ್ನ ಅಕ್ಸೆಪ್ಟ್ ಮಾಡ್ಬೇಕನ್ನೋದಿತ್ತಂದ್ರೆ ಶೇರ್ ಮಾಡಿರಿ ಅವ್ರಿಗೂ. ನಮಸ್ಕಾರ ರೀ ಎಲ್ರಿಗೂ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಎಲ್ರಿಗೂ ರವಿವಾರದ ಶುಭ ಶುಭ ದಿನ. ಎಲ್ಲರಿಗೂ ದಿನ ಆರಾಮಾಗಿರ್ರಿ. ನಂಗೊತ್ತು.
ಇವತ್ತು ರವಿವಾರ ಎಲ್ಲರೂ ಮನ್ಯಾಗ ಇರ್ತಾರಂತ ನಾ ಇವತ್ತು idli sambar ಚಟ್ನಿ ಮಾಡಿದೆ ನೋಡಿರಿ. ನಿಮಗೆ ಬೇಕಂದ್ರೆ ಇಲ್ಲಿ idli sambar ಚಟ್ನಿ ರೆಸಿಪಿ ಕೊಟ್ಟಿದ್ದೀನಿ ನೋಡಿರಿ. ಇದಕ್ಕೆ ಮೊದ್ಲಕ್ಕೆ ಏನು ಮಾಡ್ಬೇಕಂದ್ರೆ ಒಂದು ಸ್ವಲ್ಪ ಶೇಂಗಾ ಹುರ್ಕೋರಿ, ಆಮೇಲೆ ಸ್ವಲ್ಪ ಹೆಚ್ಚಿಟ್ರೆ ಕೊಬ್ಬರಿನ ಹುರ್ಕೋರಿ ಚೆಂದಾಗ. ಆಮೇಲೆ ಸ್ವಲ್ಪ ಅದೇ ಬಾಣಲೆಗೆ ಎಣ್ಣೆ ಹಾಕಿ ಸ್ವಲ್ಪ ಜೀರಿಗೆ ಮತ್ತು ಒಂದು ಸ್ವಲ್ಪ ಕರಿಬೇವು ಹಾಕಿ ಹುರ್ಕೋರಿ. ಆಮೇಲೆ ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಹುರ್ಕೋರಿ. ಆ ಹುರ್ಕೊಂಡ್ಮೇಲೆ ಅವನ್ನ ಹಿಂಗತೆ ಒಂದು ಸೈಡ್ ತೆಗೆದು ಇಟ್ಕೋರಿ. ಆಮೇಲೆ ಅದೇ ಇದಕ್ಕನ ಒಂದು ಅಲ್ಲ ಬೆಳ್ಳುಳ್ಳಿ, ಒಂದೆರಡು ಎಸಳು ಬೆಳ್ಳುಳ್ಳಿ ಹಾಕಿ ಚೆಂದಾಗ ಹುರ್ಕೋರಿ. ಅದಕ್ಕೊಂದು ಸ್ವಲ್ಪ ಧನಿಯಾ ಹಾಕಿರಿ, ಕೊತ್ತಂಬರಿ ಬೀಜ ಹಾಕಿ ಹುರಿದ್ರಿ. ಆಮೇಲೆ ಇನ್ನೊಂದು ಸ್ವಲ್ಪ ಅದೇ ಬಾಣಲೆಗೆ ಎಣ್ಣೆ ಹಾಕಿ ಅದಕ್ಕೊಂದು ಸ್ವಲ್ಪ ಹೆಚ್ಚಿಟ್ಟಿರೋ ಈರುಳ್ಳಿ ಮತ್ತು ಟೊಮೆಟೊ ಕಾಯಿನ ಹಾಕಿ ಹುರ್ಕೋರಿ. ಇವನ್ನೆಲ್ಲ ಚೆಂದಾಗ ಹುರ್ಕೋರಿ. ಇವನ್ನ ಹುರ್ಕೊಂಡು ಈ ಹುರ್ಕೊಂಡಿರೋ ಕೊಬ್ಬರಿನ ಮತ್ತು ಶೇಂಗಾನ ಸ್ವಲ್ಪ ಪುಟಾಣಿನ ಒಂದು ಜಾರ್ ಮಿಕ್ಸಿಗೆ ಹಾಕೋರಿ. ಅದು ಹಿಂಗತ್ತೆ ಸಣ್ಣಗೆ ಪುಡಿ ಆಗಿಂದ ಈ ಕಡೆ ಹುರಿದಿಟ್ಟಿರೋ ಎಲ್ಲ ಸಾಮಾನು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಒಂದು ಸ್ವಲ್ಪ ಹುಣಸೆ ಹಣ್ಣು ಹಾಕಿ ಚೆಂದಾಗಿ ಮಿಕ್ಸಿ ಹಾಕೋರಿ. ಅದೊಂದು ಸ್ವಲ್ಪ ಸಣ್ಣ ಸಣ್ಣ ಆಗಿಂದ ಈ ಮುಂಚೆಗೆ ಹಾಕಿರೋ ಪುಡಿನ ಹಾಕಿ ಮಿಕ್ಸಿ ಹಾಕೋರಿ. ಆಮೇಲೆ ನೀರು ಎಷ್ಟು ಬೇಕೋ ಅಷ್ಟು ಹಾಕಿ ಅದನ್ನು ಮಿಕ್ಸಿ ಹಾಕೋರಿ. ಆಮೇಲೆ ಈ ಕಡೆ ಅದಕ್ಕೆ ಒಗ್ಗರಣೆ ಹಾಕಿರಿ, ಒಂದು ಸ್ವಲ್ಪ ಎಣ್ಣೆ ಹಾಕಿರಿ, ಸ್ವಲ್ಪ ಜೀರಿಗೆ, ಸಾಸ್ವೆ, ಒಂದು ಸ್ವಲ್ಪ ಉದ್ದಿನಬೇಳೆ, ಒಂದು ಸ್ವಲ್ಪ ಕರಿಬೇವು ಮತ್ತು ಒಂದು ಒಣ ಮೆಣ್ಸಿನ್ಕಾಯಿ ಹಾಕಿರಿ. ಆಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕಿರಿ. ಇವಾಗ ಅದನ್ನು ಸ್ವಲ್ಪ ಚಟ್ಪಟ್ ಅನ್ಸಿದ್ರೆ ಒಗ್ಗರಣೆಗೆ ರೆಡಿ ನೋಡಿರಿ. ಇವಾಗ ಇದಕ್ಕೆ ಚಟ್ನಿ ರುಬ್ಬಿಟ್ಟಿರೋ ಚಟ್ನಿ ಹಾಕಿರಿ. ಆಮೇಲೆ ನಿಮ್ಗೆ ನೀರು ಎಷ್ಟು ಬೇಕೋ ಅಷ್ಟು ಹಾಕಿ ಕಲಸ್ಕೊರಿ. ಇದಕ್ಕೆ ಮಿಕ್ಸಿ ಹಾಕೊಂಬಂದು ಒಂದು ಅಗಳ ಬೆಲ್ಲನೂ ಹಾಕೋರಿ. ಆಮೇಲೆ ಈ ಕಡೆ ಸಾಂಬಾರು ಮಾಡ್ಕೊಳತ್ತಿದ್ವಿ ನೋಡಿರಿ.
ಸಾಂಬಾರು ಸ್ವಲ್ಪ ಬೇಳೆ ಸಾಂಬಾರು ಬೇಡ ಅಂತ ಬೇರೆ ಥರ ಸಾಂಬಾರು ಮಾಡ್ಕೊಂಡಿರಿ. ಇಲ್ಲಿ ಟಮಾಟಿ ಮತ್ತು ಮೆಣ್ಸಿನ್ಕಾಯಿ ಉಳ್ಳಾಗಡ್ಡಿನ ಸ್ವಲ್ಪ ಎಣ್ಣೆಗೆ ಹುರ್ಕೊಂಡಿರಿ. ಆಮೇಲೆ ಅವನ್ನೆಲ್ಲ ಹಾಕಿ ಒಂದು ಕುಕ್ಕರ್ನಾಗ ಹಾಕಿ ಕುದಿಸಿದ್ವಿ ರೀ. ಒಂದು 3-4 ವಿಸಿಲ್ ಆಗಿಂದ ಅದನ್ನು ಸ್ವಲ್ಪ ಮಗಚಿ ಅಥವಾ ಮಿಕ್ಸಿಗೆ ಹಾಕೋರಿ. ಈ ಕಡೆ ಅದಕ್ಕೆ ಒಗ್ಗರಣೆಗೆ ರೆಡಿ ಮಾಡ್ಕೋರಿ. ಒಂದು ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ ಹಾಕಿ ಆಮೇಲೆ ಒಂದು ಸ್ವಲ್ಪ ಅದ್ರದ್ದು ರಸ ತೆಗೆದಿಟ್ಟು ಇದಕ್ಕೆ ಹಾಕಿರಿ. ಆಮೇಲೆ ಒಂದು ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಮಸಾಲ, ಅರಿಶಿನ, ಉಪ್ಪು ಹಾಕಿ ಇದನ್ನು ಸ್ವಲ್ಪ ಕುದಿಸ್ರಿ. ಆಮೇಲೆ ರುಬ್ಬಿಟ್ಟಿರೋಷ್ಟು ಮಸಾಲ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿರಿ. ಮಿಕ್ಸ್ ಮಾಡಿದ್ರೆ ಈ ನಮ್ಮ ಸಾಂಬಾರು ರೆಸಿಪಿ ಆಗುತ್ತೆ ನೋಡಿರಿ. ಆಮೇಲೆ ನಿಮ್ಗೆ ಎಷ್ಟು ಬೇಕಷ್ಟು ನೀರು ಹಾಕೋರಿ. ಇಷ್ಟ ನೋಡಿರಿ ನಮ್ಮ ಸಾಂಬಾರು. ಆಮೇಲೆ ಈ ಕಡೆ ಇಡ್ಲಿ ರೆಡಿ ಮಾಡ್ಕೊಂಡಿದ್ದೆ ಹಿಟ್ಟನ್ನ ಇಡ್ಲಿ ಪಾತ್ರೆಗೆ ಹಾಕಿ ಇಡ್ಲಿ ಮಾಡತ್ತಿದ್ದೆ ರೀ. ಇವತ್ತು ನೋಡಿರಿ ಎಲ್ಲರೂ ಮನ್ಯಾಗ ಇರ್ತೀವಿ, ಆರಾಮಾಗಿ ಇಡ್ಲಿ ಗಿಡ್ಲಿ ಅದು ದೋಸೆ ಏನಾದರೂ ಹಾಕ್ಕೊಂಡು ಮಾಡ್ಕೊಂಡು ತಿಂತಿರ್ತೀವಿ ನೋಡಿರಿ. ನಿಮ್ಮ ಮನ್ಯಾಗ ನೀವೇನು ಸ್ಪೆಷಲ್ ಮಾಡಿದ್ರಿ? I hope ನಿಮ್ಗೆ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ನ ಫಾಲೋ ಮಾಡಿರಿ. ಇಡ್ಲಿ ನೋಡಿರಿ, ಇಡ್ಲಿನೂ ಭಾಳ ಮೆತ್ತಗೆ ಬಂದಿದ್ವು ರೀ. ತಗ ಹತ್ತೀನಿ ರೀ. ನಿಮ್ಮ ಮನ್ಯಾಗ ನೀವು ಹೆಂಗೆ ಇಡ್ಲಿ ಮಾಡ್ತೀರಿ? ಇಡ್ಲಿ ರೆಸಿಪಿ ಬೇಕಂದ್ರೂ ಹೇಳ್ರಿ, ನಾನು ಮತ್ತೆ ಮುಂದಿನ ವ್ಲಾಗ್ನಾಗ ತಿಳಿಸ್ತೀನಿ ರೀ. ಬರ್ರಿ ನಾಷ್ಟ ಮಾಡೋಣಂತ.